ಪಡಿತರ ಮಾದರಿಯಲ್ಲಿ ನೇಕಾರರ ಸೀರೆಗಳ ಹಂಚಿಕೆ ಒತ್ತಾಯ. ಪಡಿತರ ಮಾದರಿಯಲ್ಲಿ ನೇಕಾರ ಸೀರೆಗಳನ್ನ ರಾಜ್ಯ ಸರ್ಕಾರ ಹಂಚಿಕೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಟರ್ಕಿ ಅವರು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಮಹಾಲಿಂಗಪುರದಲ್ಲಿ ಒತ್ತಾಯಿಸ್ತಾ ಇದ್ದ ಜಿಲ್ಲೆಯಲ್ಲಿ ನೇಕಾರರು ಅತ್ಯಧಿಕ ಸಂಖ್ಯೆಯಲ್ಲಿ ಇದ್ದಾರೆ. ಆದರೆ ನೇಕಾರರು ನೇಯ್ಗೆಯ ಮೂಲಕ ತಮ್ಮ ಆರ್ಥಿಕತೆಯನ್ನ ಸುಧಾರಿಸಲು ಸಾಧ್ಯವಾಗ್ತಾ ಇಲ್ಲ. ಅಲ್ಲದೆ ಕಚ್ಚಾ ವಸ್ತುಗಳ ಬೆಲೆ ಏರಿಕೆಯಿಂದನೂ ನೇಕಾರರು ಕುಸಿದು ಹೋಗಿದ್ದಾರೆ ಎಂದರು.
ರಾಜ್ಯದಲ್ಲಿ ನೇಕಾರರು ಸಾಕಷ್ಟು ಇವತ್ತು ಮಾರುಕಟ್ಟೆ ಇಲ್ಲದೆ ಅನಾನುಕೂಲತೆಯಲ್ಲಿ ಒಳಗಾಗ್ಯಾರ. ಆಮೇಲೆ ಸಾಲದ ಹೊರೆ ಸಾಕಷ್ಟು ಅವರಿಗೆ ಆಗೋದ್ರ ಮೂಲಕ ರಾಜ್ಯದಲ್ಲಿ 46 ಜನರ ಆತ್ಮಹತ್ಯೆಗಳು ಕೂಡ ನಡೆದವ. ಅದಕ್ಕಾಗಿ ನೇಕಾರರ ಉತ್ಪಾದನೆಯನ್ನ ಸರ್ಕಾರ ಈಗ ಯಾವ ರೀತಿ ರೇಷನ್ ಹಂಚುವ ಒಂದು ಪ್ರತಿ ತಿಂಗಳ ರೇಷನ್ ಹಂಚುವ ವ್ಯವಸ್ಥೆಯನ್ನು ಮಾಡ್ಯಾರ, ಅದರ ಮೂಲಕ ಕೂಡ ಸೀರೆಗಳನ್ನ ಅಥವಾ ಬಟ್ಟೆಯನ್ನ ಹಂಚುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು ಅಂತೇಳಿ ಒಂದ್ ಕಡೆ ಒತ್ತಾಯವನ್ನು ಮಾಡ್ತೀವಿ. ಹಾಗೇನೆ ವಿದ್ಯುತ್ತಿನ ಸಮಸ್ಯೆ ಇನ್ನೂ ಕೂಡ ಬಗೆಹರಿಯದೆ ಸಾಕಷ್ಟು ನೇಕಾರರು ಗೊಂದಲದಲ್ಲಿರುವುದರಿಂದ ಅದನ್ನು ಆದಷ್ಟು ಬೇಗನೆ ಸರಿಪಡಿಸುವುದರ ಮೂಲಕ ಸರ್ಕಾರ ಈ ನೇಕಾರರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಜವಳಿ ಸಚಿವರು ಜಂಟಿಯಾಗಿ ಸಭೆಯನ್ನು ಮಾಡಿ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸುವಂತ ಕೆಲಸವನ್ನ ತುರ್ತಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ.